ಹಾಯ್ ಎಲ್ಲರಿಗೂ, ಇವತ್ತು ಟಾಪ್ 40 interview questions ಮೊದಲ ಪ್ರೋಗ್ರಾಮ್ ಮಾಡೋಣ. First program is nothing but program to swap the two numbers. ಇದಕ್ಕೋಸ್ಕರ ನಾನು VS Code use ಮಾಡ್ತೀನಿ. ನೀವು ಯಾವುದಾದ್ರೂ ಟೆಕ್ಸ್ಟ್ ಎಡಿಟರ್ಸ್ನ ಯೂಸ್ ಮಾಡ್ಬೋದು. ಇಲ್ಲಿ ಬಂದ್ಬಿಟ್ಟು ನಾನು ಫೋಲ್ಡರ್ ಕ್ರಿಯೇಟ್ ಮಾಡ್ತೀನಿ. So let's create the name as top 40 interview questions ಅಂತ. ಓಕೆ, ಸೊ ಈ ಫೋಲ್ಡರಲ್ಲಿ ನಾನು VS ಕೋಡ್ನ ಓಪನ್ ಮಾಡ್ತೀನಿ. ನಾವು ಆಲ್ರೆಡಿ ನೋಡಿದ್ವಿ, ರೈಟ್, ಇನ್ ಪೈಥಾನ್ ಕ್ಲಾಸಸ್ಸಲ್ಲಿ ಹೇಗೆ ನಾವು VS Code open ಮಾಡಬೇಕು ಅಂತ, ರೈಟ್? CMD ಅಂತ ಕೊಟ್ಬಿಟ್ಟು, ಸೊ ಇನ್ಸ್ಟಾಲಿ ಮ್ಯಾನ್ಯುಯಲಿ ನಾವು VS ಕೋಡಲ್ಲಿ ಫೈಲಿಂದ ಹೋಗ್ಬಿಟ್ಟು ಓಪನ್ ಫೋಲ್ಡರ್ ಹೊಡೆಯುವಾಗ ನಾವು ಡೈರೆಕ್ಟ್ಲಿ ಈ ಥರನೂ ಕೋಡ್ ಸ್ಪೇಸ್ ಡಾಟ್ ಅಂತಲೂ ಓಪನ್ ಮಾಡ್ಬೋದು VS Code. So once VS Code open ಆಗಿದ ತಕ್ಷಣ ನಾನು ಒಂದು ಫೈಲ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ನೋಡಿ, ನಾವು VS Code ಈ ಫೋಲ್ಡರಲ್ಲಿ ಓಪನ್ ಆಗಿದೆ. I don't want this file. So ಇಲ್ಲಿ ಏನು ಮಾಡ್ತೀನಿ ನಾನು, ಇಲ್ಲಿಂದ ಒಂದು ಫೈಲ್ ಕ್ರಿಯೇಟ್ ಮಾಡ್ತೀನಿ, swapping two numbers numbers.py ಅಂತ ಫೈಲ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸ್ವಾಪ್ ಮಾಡಬೇಕಂದ್ರೆ ನಮ್ಮ ಹತ್ರ ಎರಡು ರೀತಿಯಿಂದ ಸ್ವಾಪ್ ಮಾಡ್ಬೋದು, using temp variable and without using temp variable. Either ನಿಮಗೆ ಈಗ ಯೂಸಿಂಗ್ ಟೆಂಪ್ ವೇರಿಯೇಬಲ್ ಅಂದರೆ ಹೇಗೆ ಪ್ರೋಗ್ರಾಮ್ ಬರೆಯೋದು ಫಸ್ಟ್ ನೋಡೋಣ. ಓಕೆ, ಫಸ್ಟ್ ನಾವು ಮಾಡ್ತಿರೋವಂಥದ್ದು swapping two numbers. Okay, swapping two numbers ಅಂದರೆ ಏನು? ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳೋಣ, ನಿಮ್ಮ ವೇರಿಯೇಬಲಲ್ಲಿ 10 ಅಂತ ಇದೆ ಅಂದ್ಕೊಳ್ಳಿ. ಓಕೆ, ಇನ್ನೊಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀರಾ 20 ಅಂತ. ಎ ಅಲ್ಲಿ 10 ಅಂತ ಇದೆ, ಬಿ ಅಲ್ಲಿ 20 ಅಂತ ಇದೆ. ಸ್ವಾಪ್ ಅಂದರೆ ಎ ಇನ್ ವ್ಯಾಲ್ಯೂ ಬಿಗೆ ಹೋಗುತ್ತೆ, ಬಿ ಇನ್ ವ್ಯಾಲ್ಯೂ ಎಗೆ ಹೋಗುತ್ತೆ. ಅಂದರೆ ನೀವು ಪ್ರಿಂಟ್ ಮಾಡಬೇಕಾದ್ರೆ ಎ ವ್ಯಾಲ್ಯೂ ಬಿದ್ ವ್ಯಾಲ್ಯೂ ಬರಬೇಕು, ಆಮೇಲೆ ಬಿ ಪ್ರಿಂಟ್ ಮಾಡಿದರೆ ನಿಮ್ದು ಎದ್ ವ್ಯಾಲ್ಯೂ ಬರಬೇಕು. ನಾವು let's try to write the program using temp variable ತೊಗೊಳೋಣ. Okay, temp variable for assume ಮಾಡ್ಕೊಳ್ಳಿ, ನಿಮ್ಮ ಹತ್ರ ಎ ಅಲ್ಲಿ 5 ಅಂತ ಇದೆ ಅಂದ್ಕೊಳ್ಳಿ. ಓಕೆ, ಬಿ ಅಲ್ಲಿ 10 ಅಂತ ಇದೆ ಅಂದ್ಕೊಳ್ಳಿ. ಈ ಎರಡು ವೇರಿಯೇಬಲ್ಸ್ನ ನಾನು ಸ್ವ್ಯಾಪ್ ಮಾಡಬೇಕು using temp variable. Temp variable ಅಂದರೆ ಏನು? ನಾನು ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ. Okay, dummy variable. Dummy ವೇರಿಯೇಬಲ್ಗೆ basically ಪ್ರೋಗ್ರಾಮಿಂಗಲ್ಲಿ temporary variable ಅಂತೀವಿ. ಓಕೆ, ಟೆಂಪ್ ವೇರಿಯೇಬಲ್ ಇದ್ರ ಒಳಗೆ ನಾನು ಎ ಅಂತ ವ್ಯಾಲ್ಯೂ ಸ್ಟೋರ್ ಮಾಡ್ಕೊಂಡಿರ್ತೀನಿ. ಈಗ ಟೆಂಪ್ ಒಳಗೆ ಇರುವಂಥ ವ್ಯಾಲ್ಯೂ ಎದು, ಎ ವ್ಯಾಲ್ಯೂ ನನಗೆ ಗೊತ್ತು 5 ಅಂತ, ರೈಟ್? ಟೆಂಪ್ ಒಳಗೆ 5 ಅಂತ ಇದೆ ಈಗ. ಓಕೆ, ಸೊ ನಾನು ಏನು ಮಾಡ್ತೀನಿ, ಎ ವ್ಯಾಲ್ಯೂ ಮಾಡಿಫೈ ಮಾಡ್ತೀನಿ ಬಿ ವ್ಯಾಲ್ಯೂಗೆ. ಈಗ ಬಿ ವ್ಯಾಲ್ಯೂ ಎಷ್ಟಿತ್ತು? 10 ಇತ್ತು, ರೈಟ್? ಈ 10 ತೊಗೊಂಡ್ಬಿಟ್ಟು ನಾವು ಎ ವೇರಿಯೇಬಲಿಗೆ ಅಸೈನ್ ಮಾಡ್ತೀವಿ. ಈಗ ಎ ವೇರಿಯೇಬಲ್ 5 ಎಲ್ಲ 10 ಇರೋದು. Okay, so A has 10. ನಾವು ಬಿ ವ್ಯಾಲ್ಯೂಲ್ಲಿ ನಾನು ಏನು ಟೆಂಪ್ರವರಿ ಒಳಗೆ ಏನು ಸ್ಟೋರ್ ಮಾಡ್ಕೊಂಡಿದ್ದೆ 5 ಅಂತ ಹೇಳ್ಬಿಟ್ಟು ಆ ವ್ಯಾಲ್ಯೂ ತೊಗೊಂಡ್ಬಿಟ್ಟು ಬಿಗೆ ಹಾಕ್ಬಿಡ್ತೀನಿ. ಓಕೆ, ಸೊ ಈ ಥರ ವೇ. ಓಕೆ, ಪ್ರಿಂಟ್ ಮಾಡಿದರೆ ನೋಡಿ, ಫಸ್ಟ್ ಎ ಪ್ರಿಂಟ್ ಮಾಡ್ತೀನಿ, ಸಿಮಿಲರ್ಲಿ ನೆಕ್ಸ್ಟು ಬಿ ಪ್ರಿಂಟ್ ಮಾಡ್ತೀನಿ. ಓಕೆ, ಸೊ ಪ್ರಿಂಟ್ ಮಾಡಿಬಿಟ್ಟು let's try to run the program. Python ಅಂತ ಹೇಳ್ಬಿಟ್ಟು ನ್ಯೂ ಫೈಲ್ ಅಂತ ಕ್ರಿಯೇಟ್ ಮಾಡ್ತೀನಿ. ಇಲ್ಲಿ ಪೈಥಾನ್, ಸೊ ನಮ್ಮ ಫೈಲ್ ಹೆಸರು ನನಗೆ ಗೊತ್ತು 1 ಅಂತ ಹೇಳ್ಬಿಟ್ಟು ಟ್ಯಾಬ್ ಪ್ರೆಸ್ ಮಾಡಿದರೆ ಫೈಲ್ ನೇಮ್ ಆಟೋಮೆಟಿಕ್ಲಿ ಬರುತ್ತೆ. ಎಂಟರ್ ಮಾಡಿದ ತಕ್ಷಣ ಈಗ ನೋಡಿ, ಎ ಅಲ್ಲಿ ಮೊದಲೇ 5 ಇತ್ತು, ರೈಟ್? ಈಗ 10 ಆಯಿತು. ಬಿ ಅಲ್ಲಿ 10 ಇದ್ದಿದ್ದು 5 ಆಯಿತು, ಸ್ವ್ಯಾಪ್ ಮಾಡಾಯಿತು. Okay, using temporary variable. ಇನ್ನೊಂದು ಕ್ವಶನ್ ರೈಸ್ ಮಾಡ್ಬೋದು, ವಿತೌಟ್ ಯೂಸಿಂಗ್ ಟೆಂಪ್ರರಿ ವೇರಿಯೇಬಲ್ ಅದು ಹೇಗೆ ಮಾಡೋದು ನೋಡೋಣ. ಓಕೆ, ಮಾಡ್ತಿರೋದು ವಿತೌಟ್ Without using temp variable. Okay, so fine. So ನೋಡಿ, ಸಿಂಪಲ್ ಮೆಥಡ್. ಓಕೆ, ಅಸ್ಯೂಮ್ ಮಾಡ್ಕೊಳ್ಳಿ ನಮ್ಮ ಹತ್ರ a is equal to 5 ಇದೆ. Okay, b is equal to 10. ನೋಡಿ, ನಾನು ಎರಡು ವ್ಯಾಲ್ಯೂ ಈ ಥರ ಬರೆದಿದ್ದೀವಲ್ಲ, we can write in shorthand property also. ನೀವು ಈ ಥರನೂ ಬರಿಬೋದು, a comma b is equal to 5 comma 10. So 5 value ಹೋಗ್ಬಿಟ್ಟು ಎ ವೇರಿಯಬಲಿಗೆ ಅಸೈನ್ ಆಗುತ್ತೆ, 10 ವ್ಯಾಲ್ಯೂ ಏನು ಕೊಟ್ಟಿದ್ದೀರಾ ಬಿ ವೇರಿಯಬಲಿಗೆ ಅಸೈನ್ ಆಗುತ್ತೆ. ಈ ಥರ ಬರೆಯೋದು ಬದಲು ಒನ್ ಲೈನಲ್ಲೇ ಬರಿತೀನಿ. ಫೈನ್. ಸೊ ಈಗ ಏನು ಮಾಡ್ಬೋದು ಅಂದರೆ ಸ್ವಾಪ್ ಮಾಡಬೇಕು without using temporary variable. So a comma b ಅಂತ ಹೇಳ್ಬಿಟ್ಟು ನಾನು ಬರಿತೀನಿ ಬಿ ಕಾಮ ಎ ಅಷ್ಟೇ. ಓಕೆ, ಸೊ ಈಗ ಪ್ರಿಂಟ್ ಮಾಡೋಣ ಎಗೆ, ಮತ್ತು ಈಗ ಪ್ರಿಂಟ್ ಮಾಡಿ ಚೆಕ್ ಮಾಡೋಣ ಬಿಗೆ. Let's try to see whether it's swapping or not. ನೋಡಿ, this is the efficient way to swap the two numbers. Okay, I hope ನಿಮಗೆ ಅರ್ಥ ಆಯಿತು ಅನಿಸುತ್ತೆ. ನೆಕ್ಸ್ಟ್ ಪ್ರೋಗ್ರಾಮ್ ನಾವು 40 ಕ್ವಶನ್ಸಲ್ಲಿ ನೆಕ್ಸ್ಟ್ ಸೆಕೆಂಡ್ ಪ್ರೋಗ್ರಾಮ್ನ ಎಕ್ಸಿಕ್ಯೂಟ್ ಮಾಡೋಣ. Thank you.